ಕೆ ಟಿ ಚಂದ್ರಶೇಖರ್ ಅವರು ಸಂಪಾದಿಸಿರುವ ಅ. ನ. ಕೃ ಅವರ ಸಮಗ್ರ ಕಥಾ ಸಂಕಲನ ಎಂಬ ಪುಸ್ತಕದಿಂದ ಆಚಾರ್ರ ಮದುವೆ ಎಂಬ ಕಥೆಯನ್ನು ಆಯ್ದುಕೊಳ್ಳಲಾಗಿದೆ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಮಹಾವಿದ್ವಾನ್ ಕಂಚೀಪುರಂ ಕೃಷ್ಣಾಚಾರ್ಯರ ಹೆಸರನ್ನು ಕೇಳದಿದ್ದ ಶ್ರೋತ್ರಿಯರು, ಗೀರ್ವಾಣ ಭಾಷಾಭಿಮಾನಿಗಳು ಬಹಳ ವಿರಳ. ಅವರ ಮಕ್ಕಳಾದ ಉಭಯ ಭಾಷಾ ವಿಶಾರದ ಪ್ರತಿವಾದಿ ಭಯಂಕರ ಹಯಗ್ರೀವಾಚಾರ್ಯರ ಮಕ್ಕಳೇ ನಮ್ಮ ಕಂಚಿ ಕೃಷ್ಣಾಚಾರ್ಯರು. ಅವರನ್ನು ತಿಳಿದವರು ಆಚಾರ್ರೆ, ಆಚಾರೆ, ಆಚಾರಿ, ಕೃಷ್ಣಾಚಾರಿ ಎಂದು ಬಗೆ ಬಗೆಯಾಗಿ ಕರೆಯುತ್ತಿದ್ದರು. ಈಚೆಗೆ ಅವರು ಪುರಂದರದಾಸರ ಜಯಂತಿಯಲ್ಲಿ ಸಂಗೀತ ಕಚೇರಿ ನಡೆಸಿದ ಮೇಲೆ ಅನೇಕರು ಮೇಷ್ಟ್ರೇ ಎಂದು ಕರೆಯಲಾರಂಭಿಸಿದ್ದರು. ಗುಟ್ಟಹಳ್ಳಿ ಪಾಳು ಹನುಮಂತರಾಯನ ದೇವಾಲಯದ ಅರ್ಚಕ ವೃತ್ತಿ ಆಚಾರ್ಯರಿಗೆ ದೊರೆತಿದ್ದುದರಿಂದ ಜೀವನ ಹಾಗೂ ಹೀಗೂ ಸಾಗುತ್ತಿತ್ತು. ಅವರು ಸ್ವಯಂ ಸಂಗೀತವನ್ನು ತ್ಯಾಗರಾಜ ಹೃದಯ, ಪುರಂದರದಾಸರ ಕೀರ್ತನೆಗಳು, ಗ್ರಾಮೋಫೋನ್ ಹಾಡುಗಳು ಮುಂತಾದ ಗ್ರಂಥಗಳಿಂದ ಅಭ್ಯಾಸ ಮಾಡಿಕೊಂಡ ಮೇಲೆ ಅಲ್ಲಿ ಇಲ್ಲಿ ಸಿಕ್ಕಿದ ಪಾಠಗಳು ವರಮಾನಕ್ಕೆ ಸ್ವಲ್ಪ ದಾರಿ ಮಾಡಿಕೊಟ್ಟಿದ್ದವು. ಆಚಾರ್ಯರಿಗೆ ಬಾಯ ಹಾಡುಗಾರಿಕೆಯಲ್ಲಿ ಅಭಿಮಾನ, ಹಾರ್ಮೋನಿಯಂನಲ್ಲಿ ಪ್ರೇಮ, ಪಿಟೀಲಿನಲ್ಲಿ ವಿಶ್ವಾಸ, ಶ್ರುತಿಪೆಟ್ಟಿಗೆಯಲ್ಲಿ ವಾತ್ಸಲ್ಯ, ತಂಬೂರಿಯಲ್ಲಿ ಚಾಂಚಲ್ಯಗಳಿದ್ದವೆಂದ ಮೇಲೆ ಅವರಿಗೆ ಸಂಗೀತ ಚೆನ್ನಾಗಿ ಬಂದೇ ಬರುತ್ತಿತ್ತೆಂದು ಯಾರಾದರೂ ನಿಶ್ಚಯಿಸಬಹುದು. ಇವುಗಳ ಜೊತೆಗೆ ಶುಕ್ಲ ವೃತ್ತಿಯ ರಹಸ್ಯ ಆಚಾರ್ಯರಿಗೆ ಚೆನ್ನಾಗಿ ಮನವರಿಕೆಯಾಗಿದ್ದುದರಿಂದ ಅವರ ಪಥ ಕೊಂಚ ಸುಲಭವಾಗಿಯೇ ಸಾಗುತ್ತಿದ್ದಿತೆನ್ನಬಹುದು. ಆಚಾರ್ಯರು ಪಾಳು ಹನುಮಂತರಾಯನ ಗುಡಿಗೆ ಗಂಟು ಬಿದ್ದಾಗ ಅದು ಬಹಳ ದುಸ್ಥಿತಿಯಲ್ಲಿತ್ತು. ಯಾರೂ ಒಳಗೆ ಹೋಗುತ್ತಿರಲಿಲ್ಲ. ಗೋಡೆಗಳನ್ನು ಮುಟ್ಟಿದರೆ ಅವು ಎಲ್ಲಿ ತಲೆಯ ಮೇಲೆ ಒರಗಿಕೊಳ್ಳುವವೋ ಎನ್ನುವಷ್ಟು ಅಭದ್ರವಾಗಿ ಹನುಮಂತ ದೇವರ ಗತಿ ಬಹಳ ದುಃಖಕರವಾಗಿತ್ತು. ಗರ್ಭಗುಡಿಯಲ್ಲಿ ಪಟಕದ ಹಕ್ಕಿಗಳು ಸೇರಿಕೊಂಡು ಹತ್ತಿರ ಯಾರೂ ಸುಳಿಯದ ಹಾಗೆ ಮಾಡಿಬಿಟ್ಟಿದ್ದವು. ಇವೆಲ್ಲದರ ಜೊತೆಗೆ ಗುಡಿಯ ಮುಂದೆ ತಾನೇ ತಾನಾಗಿ ಬೆಳೆದಿದ್ದ ಅಶ್ವತ್ಥ ವೃಕ್ಷದ ಪೊಟರೆಯಲ್ಲಿ ಸರ್ಪಗಳ ಸಾಮ್ರಾಜ್ಯ. ಅವುಗಳನ್ನು ಅಕ್ಕಪಕ್ಕದಲ್ಲಿ ವಾಸಿಸುತ್ತಿದ್ದವರು ಆಗಾಗ್ಗೆ ಹೊಡೆದು ಹನುಮಂತರಾಯನಿಗೆ ಮಾಲೆ ಹಾಕುತ್ತಿದ್ದರು. ಆ ದೇವಾಲಯಕ್ಕೆ ಕಾಲಿಡುವಾಗ ಆಚಾರ್ಯರ ಎದೆ ಡವಡವ ಗುಟ್ಟುತ್ತಲೇ ಇತ್ತು. ಆದರೂ ಧೈರ್ಯ ಮಾಡಿ ಒಳಹೊಕ್ಕು ನೆರೆಹೊರೆಯವರ ಸಹಾಯದಿಂದ ಮಂಟಪವನ್ನು, ದೇವರ ಮಂದಿರವನ್ನು ಶುದ್ಧಿ ಮಾಡಿಕೊಂಡು ಮುರಿದಿದ್ದ ಕಡೆ ಕಲ್ಲು ಕೂಚಗಳಿಂದ ಬಲಗೊಟ್ಟು ಅಲ್ಲಿಯೇ ವಾಸಿಸಲಾರಂಭಿಸಿದರು. ನಿತ್ಯ ಸ್ನಾನ ನೈವೇದ್ಯಗಳಿಂದ ಹನುಮಂತರಾಯನ ಮುಖದ ಕಳೆಯು ಏರುತ್ತಾ ಬಂತು. ನಾಲ್ಕು ಜನ ಅವನ ಮುಖ ನೋಡುವ ಹಾಗಾಯಿತು. ಕ್ರಮೇಣ ಭಕ್ತಾದಿಗಳು ಬರಲಾರಂಭಿಸಿದರು. ಆಚಾರ ಸ್ಥಿತಿಯೂ ಉತ್ತಮಗೊಳ್ಳುತ್ತಾ ಬಂತು. ಆಚಾರ್ಯರು ತಮ್ಮ ಹನುಮಂತರಾಯನ ವಿಚಾರದಲ್ಲಿ ತೋರುತ್ತಿದ್ದ ಶ್ರದ್ಧಾ ಭಕ್ತಿಗಳಿಂದ ಸಂತೃಪ್ತರಾದ ಬಡಾವಣೆಯ ಮಹಾಜನರು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡುವ ವಿಚಾರದಲ್ಲಿಯೂ ಸ್ವಲ್ಪ ಗಮನ ಕೊಡಲಾರಂಭಿಸಿದರು.
ಕೂಳಿನ ಕೂಗು ಅಣಗಲು ಆಚಾರ್ರ ಮನಸ್ಸಿನಲ್ಲಿ ಹೊಸ ಹೊಸ ಆಸೆಗಳು ಮೊಳೆಯಲಾರಂಭಿಸಿದವು. ಹೆಚ್ಚು ಬಳಕೆ ಸ್ವಾತಂತ್ರ್ಯವಿದ್ದ ಒಂದೆಡೆ ಕಡೆಗಳಲ್ಲಿ ಆ ಆಸೆಯನ್ನು ಸೂಚಿಸಿಯೂ ಇದ್ದರು. ಮೂವತ್ತೈದು ವರ್ಷಗಳ ಒಂಟು ಬಾಳುವೆಯು ಅಲಾಲು ಟೋಪಿ ಜೀವನವು ಆಚಾರ್ಯಗೆ ಸಾಕಾಗಿ ಹೋಗಿತ್ತು. ಪೂಜೆಗೆಂದು ದೇವಸ್ಥಾನಕ್ಕೆ ಬರುತ್ತಿದ್ದ ತುಂಬಿದ ಹೆಣ್ಣು ಮಕ್ಕಳನ್ನು ಕಂಡಾಗಲಂತೂ ಆಚಾರ್ರ ಮನಸ್ಸು ತಳಮಳಿಸಿ ಹೋಗುತ್ತಿತ್ತು. ಆದರೆ ಆಚಾರ್ರ ಮಾತುಕತೆಗಳನ್ನು ಯಾರೂ ಲಕ್ಷ್ಯಕ್ಕೆ ತೆಗೆದುಕೊಳ್ಳುತ್ತಿರಲಿಲ್ಲ. ಹನ್ನೆರಡು ವರ್ಷದ ಮಗು ಕೂಡ ತನಗಿಂತಲೂ ಚಿಕ್ಕವರನ್ನು ಕಾಣುವ ರೀತಿಯಲ್ಲಿ ಆಚಾರ್ಯರನ್ನು ಕಾಣುತ್ತಿದ್ದಿತು. ದೊಡ್ಡವರಂತೂ ಆಚಾರ್ಯರ ರೂಪ ನೋಡಿ ನಡತೆ ಕಂಡು ನಕ್ಕು ಸುಮ್ಮನಾಗಿ ಬಿಡುತ್ತಿದ್ದರು. ವಾಲ್ಮೀಕಿಯ ಭಾಗ್ಯದಂತೆ ಬೆಳೆದಿದ್ದ ಆ ಕ್ಷೌರ ಕಾಣದ ಗಡ್ಡ ಅಮಾವಾಸ್ಯೆಯ ಚಂದ್ರನ ಮೇಲೆ ಕರಿಯ ಪರದೆಯನ್ನು ಹಾಕಿದಂತೆ ಆಚಾರ್ಯರಿಗೆ ತುಂಬಾ ಒಪ್ಪುತ್ತಿತ್ತು. ಅವರ ಉಡುಪು ವೇದಾಂತಿಗಳ ಕುಲದಲ್ಲಿ ಹುಟ್ಟಿದವರೆಂದು ನಿರ್ದೇಶಿಸುವಂತೆ ಶ್ರೀಕೃಷ್ಣ ಪರಮಾತ್ಮನ ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಂ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಃ ಎಂಬ ಮಹಾಮಂತ್ರವನ್ನು ಎತ್ತಿ ಸಾರುತ್ತಿದ್ದವು. ಹಣೆಯ ಮೇಲೆ ವಿರಾಜಿಸುತ್ತಿದ್ದ ಅಂಗಾರ ಅಕ್ಷತೆಗಳು ಮೋಕ್ಷದ ಗತಿಗೆ ಅಜ್ಞಾನವೇ ಗಮ್ಯ ಎಂದು ಸಾಂಕೇತಿಕವಾಗಿ ಸೂಚಿಸುವಂತಿದ್ದವು. ಕೊರಳಲ್ಲಿ ಮಣುಕು ಹಿಡಿದು ನೇತಾಡುತ್ತಿದ್ದ ಜನಿವಾರ ಆಚಾರ್ಯ ಊರು ಮಹಿಷಮಂಡಲವೆಂದು ಸೂಚಿಸುವಂತಿತ್ತು. ಪ್ರಾಚೀನ ಸಂಸ್ಕೃತಿಯ ವೈಭವವನ್ನು ಸಾರಲು ಅವತರಿಸಿ ಬಂದಿರುವ ಸಾಕ್ಷಾತ್ ಆಚಾರ್ಯ ಕೃಷ್ಣರೋ ಎನ್ನುವ ಹಾಗೆ ಆಚಾರ್ಯರು ಗುಟ್ಟಹಳ್ಳಿಯ ಮಹಾಜನಗಳ ಮಧ್ಯ ಓಡಿಯಾಡಿಕೊಂಡಿದ್ದರು. ನೇಮ, ನಿಷ್ಠೆ, ಪೂಜೆ, ವ್ರತ, ಹರಿಕಥಾ ಶ್ರವಣಗಳು ಯಾವುದರಲ್ಲಿಯೂ ಆಚಾರ್ಯರು ಕಡಿಮೆ ಮಾಡಿರಲಿಲ್ಲ. ಪ್ರಾಣೇಶನ ಸೇವೆಯನ್ನು ಏಕಾಗ್ರ ಮನಸ್ಸಿನಿಂದ ಅನನ್ಯ ಭಾವದಿಂದ ದಿನವೂ ಮಾಡುತ್ತಿದ್ದರು. ಆ ಕೋತಿ ಮುಖದ ದೇವರಿಗೆ ದಯ ಬರಲಿಲ್ಲ. ತಾನೇ ಬ್ರಹ್ಮಚಾರಿಯಾಗಿದ್ದ ದೇವರಿಗೆ ಭಕ್ತ ಜನರ ಆಸೆ ಆಕಾಂಕ್ಷೆಗಳು ಹೇಗೆ ಮನವರಿಕೆಯಾಗಬೇಕು? ಇವರ ಇಷ್ಟಾರ್ಥಗಳನ್ನು ಸಲ್ಲಿಸಿ ತನ್ನ ಗೌರವವನ್ನು ಕಾಪಾಡಿಕೊಳ್ಳಬೇಕೆಂಬ ಬುದ್ಧಿ ಹೇಗೆ ಬರಬೇಕು? ಆಚಾರ್ಯರ ಮನಸ್ಸಿನಲ್ಲಿ ಮದುವೆ ಆಸೆ ಉಲ್ಬಣಗೊಳ್ಳುತ್ತಾ ಬಂದಿತೇ ವಿನಃ ಅದರ ಸಂತೃಪ್ತಿಗೆ ಯಾವ ಅನುಕೂಲವೂ ದೊರೆಯುತ್ತಾ ಬರಲಿಲ್ಲ. ಎಷ್ಟೋ ಸಾರಿ ಅಂತಃಕರಣವಿಲ್ಲದ ಈ ಹಾಳು ದೇವರ ಪೂಜೆಯನ್ನಾಕೆ ಕೈಗೊಂಡೆ ಎಂದು ಆಚಾರ್ಯರು ನೊಂದುಕೊಳ್ಳುವರು. ಆದರೆ ಬೇರೆ ಯಾವುದಕ್ಕೂ ವಿಧಿಯಿಲ್ಲದ ಸಂಕಟಕ್ಕೆ ತಮ್ಮನ್ನು ತಾವೇ ಸಮಾಧಾನ ಮಾಡಿಕೊಳ್ಳುವರು. ಆಚಾರ್ಯರ ಮೇಲೆ ಒಂದು ದಿನ ಮುಖ್ಯ ಪ್ರಾಣೇಶನಿಗೆ ಕೃಪೆ ಬಂದಿತೋ ಇಲ್ಲ ಅವರ ಸಂಕಟವನ್ನು ನೋಡಲಾರದೆ ಶ್ರೀನಿವಾಸರಾಯರು ವೆಂಕೋಬರಾಯರನ್ನು ದೇವಾಲಯಕ್ಕೆ ಕರೆತಂದಿದ್ದರೋ, ಅಂತೂ ಆಚಾರ್ಯರ ಜೀವನದ ಕಪ್ಪು ಕೋಣೆಯೊಳಗೆ ಬೆಳಕು ಹರಿಯುವ ಶುಭ ಸೂಚನೆ ಕಂಡು ಬಂದಿತು. ಅತಿಥಿಗಳ ಯೋಗ್ಯತೆಗೆ ತಕ್ಕ ಹಾಗೆ ಸತ್ಕರಿಸಲಾಗದೆ ಸಂಕಟ ಪಡುತ್ತಿದ್ದ ಆಚಾರ್ಯರನ್ನು ಸಮಾಧಾನ ಮಾಡುತ್ತಾ ಶ್ರೀನಿವಾಸರಾಯರು ಅವರ ಗೆಳೆಯರು ದೇವಾಲಯದ ಮುಂದಿನ ಪಡಸಾಲೆಯಲ್ಲೇ ಕುಳಿತರು. ಆಚಾರ್ಯರು ಒಳಗೆ ಓಡಿ ಹೋಗಿ ಒಂದು ಮಂದಲಿಗೆ ತಂದು ಹಾಕಿ ಇದ್ದುದರಲ್ಲೇ ಸ್ವಲ್ಪ ಗೌರವ ತೋರಿಸಿದರು. ತಮ್ಮ ಗೆಳೆಯರ ಕಡೆ ಕೈ ತೋರಿಸುತ್ತಾ, ಅವರು ಯಾರು ಗೊತ್ತೇ ಆಚಾರ್ಯರೇ ಎಂದರು ಶ್ರೀನಿವಾಸರಾಯರು. ಇಲ್ಲವೆನ್ನುವುದನ್ನು ಅಂಗೈಯುಜ್ಜುತ್ತಾ ಹಲ್ಲು ಕಿರಿದು ಕುತ್ತಿಗೆಯನ್ನು ಸೊಟ್ಟಗೆ ತಿರುಗಿಸಿ ನಾಚುತ್ತಾ ನಾಚುತ್ತಾ ಆಚಾರ್ಯರು ಸೂಚಿಸಿದರು. ಇವರು ವೆಂಕೋಬರಾಯರಂತ.
ಬಹಳ ಪ್ರಸಿದ್ಧರು. ಸಾವಿರಾರು ಕುಟುಂಬಗಳನ್ನು ಉಳಿಸಿದ್ದಾರೆ. ನಿಮಗೆ ಮದುವೆ ಆಸೆ ಇದ್ದರೆ ವೆಂಕೋಬರಾಯರನ್ನು ಹಿಡಿಯಬೇಕು ನೋಡಿ. ಉದ್ಧಾರಾದೆ ಉದ್ಧಾರಾದೆ ಸ್ವಾಮಿ ಎಂದರು ಆಚಾರ್ಯರು. ಗುಣ ವಿದ್ಯಾ ಸಿರಿಗಳನ್ನು ತಲೆಯಿಂದ ಅಂಗುಷ್ಟದವರೆಗೆ ಮೂರು ಸಲ ನೋಡಿ ಗ್ರಹಿಸಿ ವೆಂಕೋಬರಾಯರು, ಏನು ಆಚಾರ್ಯರೇ, ನಿಮಗೆ ಸಂಗೀತ ಬೇರೆ ಬರುತ್ತಂತೆ? ಏನೋ ಅಲ್ಪ. ತಮಗೆ ತಮಗೆ ಯಾರು ಸ್ವಾಮಿ ಹೇಳಿದ್ದು? ನಮ್ಮ ಶ್ರೀನಿವಾಸರಾಯರು. ನೀವು ಅವರ ಹುಡುಗಿಗೆ ಪಾಠ ಹೇಳಿ ಕೊಡ್ತೀರಂತೆ? ನಮಗೆಲ್ಲ ಏನು ಬರುತ್ತೆ ಸ್ವಾಮಿ, ಏನೋ ಸ್ವಲ್ಪ ಪಿಟೀಲು, ಹಾರ್ಮೋನಿಯಂ, ಹಾಡುಗಾರಿಕೆ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಹಾಗಾದರೆ ನಿಮ್ಮ ಮದುವೆ ಕಚೇರಿಗೆ ಬೇರೆ ಸಂಗೀತಗಾರನ್ನೇ ನಾವು ಕರೆಸ್ಬೇಕಾದ್ದಿಲ್ಲ, ನೀವೇ ಹಾಡ್ಬಿಡ್ತೀರಿ ಸ್ವಾಮಿ, ಸಂತೋಷ. ಅದು ಸರಿ ಆಚಾರ್ಯ, ನೀವು ಮದುವೆ ಮಾಡ್ಕೊಳ್ಬೇಕಂತ ಇರೋದು ಖಂಡಿತವೇನು? ನಿಟ್ಟುಸಿರು ಬಿಡುತ್ತಾ ಆಚಾರ್ಯರು ಇಂದಿನ ಅನುಭವಗಳನ್ನೆಲ್ಲ ಜ್ಞಾಪಿಸಿಕೊಂಡು, ಹಾ ಖಂಡಿತ ಸ್ವಾಮಿ ಎಂದರು. ನಾನೇನೋ ಪ್ರಯತ್ನ ಮಾಡಬಲ್ಲೆ ಆಚಾರ್ಯ. ನಮ್ಮ ಪಾರಿಪತ್ತೆ ಸದ್ಯಕ್ಕೆ ಒಂದು ಹೆಣ್ಣು ಇದೆ. ವಯಸ್ಸು ಹದಿಮೂರು, ತೆಳ್ಳಗೆ ಎಣ್ಣೆಗೆಂಪಿನ ಬಣ್ಣ. ನಿಮಗೆ ಸರಿಯಾಗಬಹುದು ಅಂತ ಕಾಣುತ್ತೆ. ಏನ್ ಹೇಳ್ತೀರಿ? ಅಯ್ಯೋ ಸ್ವಾಮಿ, ಅಷ್ಟು ನೀವು ಮಾಡಿಬಿಟ್ರೆ ನಾನು ಬದುಕಿರೋ ತನಕ ನಿಮ್ಮ ಸೇವೆ ಮಾಡುತ್ತೇನೆ. ನನ್ನ ವಂಶ ಉಳಿಸಿದ ಕೀರ್ತಿ ನಿಮಗೆ ಬರುತ್ತೆ. ಅದೆಲ್ಲ ಸರಿ, ಒಪ್ಪಿದೆ ಆಚಾರ್ರೆ. ಆದರೆ ಒಡವೆ ವಸ್ತ್ರ ಏನಿಡುತ್ತೀರಿ? ಹೆಣ್ಣಿನ ಕಡೆಯವರು ಬಹಳ ಬಡವರು. ಮಾವ ಅತ್ತೆಗೆ ಪಂಚೆ ಸೀರೆಯಾಗಬೇಕು, ಹೆಣ್ಣಿಗೆ ಸೀರೆ ಕುಪ್ಪಸ, ಒಡವೆ ತಾಳಿ ಎಲ್ಲ ಆಗ್ಬೇಕು. ಎರಡು ಕಡೆ ಖರ್ಚು ನೀವೇ ಇಟ್ಟು ಲಗ್ನ ಮಾಡ್ಕೋಬೇಕು. ಆಮೇಲೆ ಲಗ್ನವಾದ್ಮೇಲೆ ನಿಮ್ಮ ಹೆಂಡತಿ ಅತ್ತೆ ಮಾವ ಇವರನ್ನು ನೀವೇ ಕರ್ಕೊಂಡು ಹೋಗಿ ಇಟ್ಕೊಂಡು ಕಾಪಾಡಬೇಕು. ಇಷ್ಟು ಆಗುತ್ತೋ? ನಿಮ್ಮ ಹೆಂಡತಿ ಎಂಬ ಪದ ಕಿವಿಗೆ ಬಿದ್ದೊಡನೆಯೇ ಆಚಾರ್ಯರ ಬುದ್ಧಿಯೇ ಬದಲಾಯಿಸಿ ಹೋಯಿತು. ವೆಂಕೋಪರಾಯರ ಮುಂದೆ ದೀರ್ಘದಂಡ ಪ್ರಣಾಮ ಹಾಕಿ ಎದ್ದು ನಿಂತು ತಮ್ಮ ಇಷ್ಟ ದೇವರಂತೆ ಎರಡು ಕೈಗಳನ್ನು ಜೋಡಿಸಿ ಸೊಂಟ ಬಗ್ಗಿಸಿ ನಿಂತು, ಸ್ವಾಮಿ, ಕಾಸಿಗೆ ಕಾಸು ಗಂಟು ಹಾಕಿ ಇಷ್ಟು ವರ್ಷಕ್ಕೆ ಕೂಡಿಸಿದ್ದು ಏಳ್ನೂರು ರೂಪಾಯಿಗಳಿದೆ. ಅದರಲ್ಲಿ ಎಲ್ಲ ಆಗೋ ಹಾಗೆ ಮಾಡಿಬಿಟ್ಟರೆ ಬಡವ ಬದುಕೊಳ್ಳುತ್ತೇನೆ. ನೀವು ನನ್ನ ತಂದೆ ಹಾಗೆ ಬಂದಿದ್ದೀರಿ. ಅದು ಸರಿ ಆಚಾರ್ಯ, ಆದ್ರೆ ಏಳ್ನೂರು ರೂಪಾಯಿಯಲ್ಲಿ ಮದುವೆ ಖರ್ಚು ಕೂಡ ಹೇಳುವುದಿಲ್ಲವಲ್ರಿ. ಒಡವೆ ವಸ್ತ್ರಕ್ಕೇನ್ ಮಾಡುವಿರಿ? ಅದರಲ್ಲೇ ಏನಾದರೂ ಮಾಡಿ ವೆಂಕೋಬರಾಯರೇ, ಮುಂದೆ ಆಚಾರ್ಯ ಹೆಂಡತಿಗೆ ಬೇಕಾದ ಮಾಡಿಸಿಕೊಡುತ್ತಾರೆ ಎಂದು ಶ್ರೀನಿವಾಸರಾಯರು ಶಿಫಾರಸು ಮಾಡಿ ಆಚಾರ್ಯರ ಮನಸ್ಸಿನ ದೊಡ್ಡ ಭಾರವನ್ನು ಇಳಿಸಿದರು. ವೆಂಕೋಬರಾಯರು ಸ್ವಲ್ಪ ಕಾಲ ಯೋಚಿಸಿ ಹೇಳುತ್ತಾ, ಆಗಲಿ, ನಾಳೆ ಹಣ ತೆಗೆದುಕೊಂಡು ನಮ್ಮ ಮನೆಯ ಹತ್ತಿರ ಬನ್ನಿ. ಲಗ್ನ ಗಿಗ್ನ ಎಲ್ಲ ನಿಶ್ಚಯಿಸಿ ಮುಂದಿನ ವ್ಯವಸ್ಥೆ ಮಾಡೋಣ. ನಮ್ಮ ಮನೆ ಎಲ್ಲಿದೆ ಗೊತ್ತೇ? ಇಲ್ವೇ? ಸಿದ್ದಿಕಟ್ಟೆಗೆ ಬಂದು ಅಲ್ಲಿ ಯಾರನ್ನೂ ವಿಚಾರಿಸಿದ್ರು ಹೇಳ್ತಾರೆ. ಹೆಣ್ಣಿನವರು ಅಲ್ಲೇ ಇದ್ದಾರೆ ಕಣ್ರಿ. ಏತಕ್ಕಿಷ್ಟ ಅವಸರ ಪಡುತ್ತೀರಿ? ನಾಳೆ ಬಂದಾಗ ನಿಮ್ಮ ಕುಟುಂಬನ ಕಂಡು ಬರುವಿರಂತೆ. ಇನ್ನೇನು ಸರಿಯೋ? ಆಚಾರ್ಯರು ತಲೆದೂಗಿದರು. ಮುಗಿಲಿನಲ್ಲಿ ಮೆರೆಯುತ್ತಿದ್ದ ತಮ್ಮ ತಲೆಯನ್ನು ತಾವೇ ದಿಟ್ಟಿಸಿ ನೋಡುತ್ತಾ ನಿಂತರು. ಲಗ್ನವನ್ನು ಕೂಡಿಸಿದ ಇಬ್ಬರು ರಾಯರುಗಳು ಹಾಳುಗುಡಿ ಹನುಮಂತರಾಯನಿಗೆ ಕೈ ಮುಗಿದು ಅಲ್ಲಿಂದ ಹೊರಟರು.